ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು 2 ದಿವಸದಿಂದ ಲಾಗ್ ಐತಿ ನೋಡ್ರಿ. ಮಂಗಳವಾರ ಮತ್ತು ಬುಧವಾರದ ಲಾಗ್ ಐತಿ. ಇದು ಮಂಗಳವಾರ ಬೆಳಗ್ಗೆ ನೋಡ್ರಿ. ನಾಷ್ಟಕ್ಕಿದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಶಾವ್ಗೆ ಮ್ಯಾಲಿನ ಡಬ್ಬಿ ಒಳಗಿದ್ದು, ಹಾಗಾಗಿ ತೆಗೆಯೋದು ಒಂದು ದೊಡ್ಡ ಕಷ್ಟ ನೋಡ್ರಿ. ಅಂದ್ರೆ ಮನು ಇದ್ರೆ ಪಟ್ ಅಂತೇಳಿ ನಾನು ಮ್ಯಾಲೆ ಹತ್ತದ ಕೂಡಲೇ ಬಂದು ತೆಗೆದು ಕೊಡ್ತಿದ್ದೆ. ನಮ್ಮ ಮನೆಯವರು ಮೊಬೈಲ್ ನೋಡ್ಕೊಂತ ಕುಂತಿದ್ರು, ಮತ್ತು ತನು ಇದ್ರೆ ಜಳಕಕ್ಕೆ ಹೋಗಿದ್ಲು. ಅಂದ್ರೆ ತನುಗೇನು ತೆಗ್ಯಾಕೆ ಬರಂಗಿಲ್ಲ ರೀ, ನಾನು ತೆಗಿಬೇಕಂತೇಳಿ ತೆಗ್ಯಾಕಂತೀನಿ. ನಮ್ಮ ಮನೆಯವ್ರಿಗೆ ಒಂದು 2-3 ಸಲ ಹೇಳಬೇಕು, ಅವಾಗ ಅವ್ರು ಎದ್ದು ಬಂದು ತೆಗೆದು ಕೊಡೋ ತನಕ ಅದನ್ನ ನಾನೇ ಮಾಡಿಬಿಟ್ರೆ ಐತೆ ಕೆಲಸ ಅಂತ ಅದನ್ನ ಶಾವ್ಗೆ ಎಲ್ಲ ತೆಗ್ಯಾಕಂತೀನಿ ನೋಡ್ರಿ. ಉಪ್ಪಿಟ್ಟು ಮಾಡ್ಬೇಕಂತೇಳಿ ಸಣ್ಣ ಡಬ್ಬಿ ಒಳಗೆ ಎತ್ತಿ ಇಟ್ಕೋಬೇಕಾಗೈತಿ. ಅಂದರೆ ಜಾಸ್ತಿ ಫಸ್ಟಿಗೆ ಮಾಡಿಸಿದಾಗ ದೊಡ್ಡ ಅಂದರೆ ಟಾಕಿ ಅಂತೀವಿ, ನೀರು ಹಾಕ್ತೀವಲ್ರಿ, ಅದ್ರೊಳಗನ ನಾನು ವರ್ಷ ಮಾಡಿಸ್ಬಿಟ್ಟು ತುಂಬಿ ಇಟ್ಟಿರ್ತೀನಿ. ಅಂದರೆ ಕೆಳಗಡೆ ಇಟ್ಬಿಟ್ರೆ ಅದು ಜಾಗ ಅಡ್ಜಸ್ಟ್ ಆಗಂಗಿಲ್ಲಲ್ರಿ, ಹಾಗಾಗಿ ಮ್ಯಾಲನ್ನೇ ಇಟ್ಟಿರ್ತೀನಿ. ಈಗಿದ್ರೆ ಎಷ್ಟು ಬೇಕಲ್ಲ ಅಷ್ಟು ಶಾವ್ಗಿನ ತೊಗೊಂಡ್ಬಿಟ್ಟು ಮತ್ತೆ ಮ್ಯಾಲಿಡೋ ಕೆಲಸ ಸ್ಟಾರ್ಟ್ ನೋಡ್ರಿ. ಅಂದ್ರೆ ವಜ್ಜಿ ಐತಿ, ಹಗರಿದ್ರೆ ಏನು ಅಷ್ಟು ಅನ್ಸಂಗಿಲ್ಲ ರೀ. ಮಿನಿಮಮ್ ಒಂದು 10-12 ಕೆಜಿ ಮ್ಯಾಲೆ ಇದ್ದಿರಬೇಕು. ಹಾಗಾಗಿ ಎತ್ತಿಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ, ಮತ್ತು ಅದು ದೊಡ್ಡದಾಗುತ್ತಲ್ರಿ ಅದು ಟಾಕಿ. ಹಾಗಾಗಿ ಇಡ ಮುಂದೆ ಸ್ವಲ್ಪ ಭಯನೂ ಅನ್ನಿಸ್ತಾಕತ್ತಿತ್ತು. ಅಂದ್ರೆ ಬಿದ್ದುಬಿಟ್ರೆ ಹೆಂಗಪ್ಪ ಅಂತ ಅನ್ಸಾಕತ್ತಿತ್ತು. ಹಂಗೆ ಗಟ್ಟಿ ಜೀವ ಮಾಡಿಬಿಟ್ಟು ಮ್ಯಾಲೂ ಎತ್ತಿಟ್ಬಿಟ್ಟೆ ನೋಡ್ರಿ. ಅಂದ್ರೆ ಬೀಳೋದಕ್ಕಿಂತ ರೀ ಅದ್ರ ಸಂಗಡ ನಾವು ಬಿದ್ದುಬಿಟ್ರೆ ಹೆಂಗಪ್ಪ ಅಂತ ಅನಿಸ್ತಾ ಇರ್ತೈತಿ. ಹಾಗಾಗಿ ಸ್ವಲ್ಪ ಭಯನೂ ಆಗ್ತಿರ್ತೈತಿ ರೀ. ಅಂದರೆ ಒಜ್ಜಿ ಸಾಮಾನ ಮ್ಯಾಲೆ ಎತ್ತಿಡೋದಾಗಲಿ ಮತ್ತು ತೊಗೊಳೋದಾಗಲಿ ಕೆಳಗಡೆ ಇಟ್ಬಿಟ್ರೆ ಅದು ಜಾಗ ಅಡ್ಜಸ್ಟ್ ಆಗಂಗಿಲ್ಲ ಅಂಥೇಳಿ ಮ್ಯಾಲನ ಇಟ್ಟಿದ್ದು ಒಂದು ಸಲಕ್ಕನ ಒಂದು ಬೇರೆ ಡಬ್ಬಿಗೆ ತೊಗೊಂಡು ಇಟ್ಕೋಬೇಕಾಗೈತಿ. ಅಂದ್ರೆ ವರ್ಷಕ್ಕಾಗಷ್ಟು ಶಾವ್ಗೆ ಒಮ್ಮೆ ಮಾಡಿಸಿಟ್ಟಿರ್ತೀವಲ್ರಿ, ಹಾಗಾಗಿ ತೊಗೊಳಂದ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಈಗಿದ್ರೆ ಶಾವ್ಗಿನೂ ಎಲ್ಲ ತೊಗೊಂಡ್ಬಿಟ್ಟು ಮುರಿದು ಹುರ್ಯಾಕಂತೀನಿ ನೋಡ್ರಿ. ಹುರಿದ್ಬಿಟ್ಟು ಉಪ್ಪಿಟ್ಟು ರೆಡಿ ಮಾಡ್ಕೋಬೇಕು. ಒಂದು ಕಡೆ ಇದ್ರೆ ನೀರನ್ನು ಬಿಸಿ ಮಾಡಾಕಿಟ್ಟಿದ್ದೆ, ಒಂದು ಕಡೆ ಶಾವ್ಗಿನೂ ಹುರಿಯಾಕತ್ತಿದ್ದೆ. ಬೀಟ್ರೂಟ್ ಜ್ಯೂಸ್ನು ಭಾಳ ದಿವಸದಿಂದ ಮಾಡಿದ್ದಿಲ್ಲ ರೀ, ಹಾಗಾಗಿ ಬೀಟ್ರೂಟ್ ಜ್ಯೂಸರ ಮಾಡ್ರೈತಂತ ಜ್ಯೂಸ್ನು ರೆಡಿ ಮಾಡ್ಕೊಂಡೆ ನೋಡ್ರಿ. ಭಾಳ ಕುಡಿತಿದ್ದೆ ಫಸ್ಟ್, ಇತ್ತೀಚೆಗೆ ಎಲ್ಲ ಜ್ಯೂಸ್ ಕುಡಿಯೋದು ಕಮ್ಮಿನೇ ಮಾಡಿದ್ದೀನಿ. ಮತ್ತು ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ತರಕಾರಿ ಫ್ರೆಶ್ ಆಗಿ ಸಿಗಲ್ಲಾಗ್ಯಾವು, ಬೀಟ್ರೂಟ್ ಆಗಲಿ ಮತ್ತು ಅದು ಏನಂತ ಕುಂಬಳಕಾಯಿ ಆಗಲಿ ಸಿಗಂಗಿಲ್ಲಲ್ರಿ. ಹಾಗಾಗಿ ಅದು ಭಾಳ ದಿವ್ಸದಿಂದ ಇದ್ಬಿಟ್ರೆ ತೀರಾ ಒಲ್ಲ ಅನ್ಸುತ್ತೆ ರೀ. ಅಂದ್ರೆ ಕ್ಯಾರೆಟ್ ಆಗಲಿ ಮತ್ತು ಬೀಟ್ರೂಟ್ ಆಗಲಿ ಫ್ರೆಶ್ ಇದ್ದಿದ್ದ ಗೊತ್ತಾಗುತ್ತೆ ರೀ. ಅದು ಮತ್ತು ಭಾಳ ದಿವ್ಸ ತನಕ ಫ್ರಿಜ್ನಾಗ ಇಟ್ಟಿದ್ದ ತರಕಾರಿನೇ ಬೇರೆ ಇರುತ್ತೆ. ಅಂದ್ರೆ ನಾವು ಬೀಟ್ರೂಟ್ ತೊಗೊಳಂದಾಗ ಅದನ್ನ ಚೆಕ್ ಮಾಡ್ಬೋದು. ಇವಾಗಂತೂ ಫ್ರೆಶ್ ಬೀಟ್ರೂಟ್ ಜಾಸ್ತಿ ಬರಂಗಿಲ್ಲ ರೀ. ತರ ಮುಂದಾಗನ ಎಲ್ಲ ಬಾಡಿರ್ತಾವೆ. ಮತ್ತು ನಾವು ತಂದು 15 ದಿವ್ಸಗಟ್ಟಲೆ ಅದನ್ನ ಇಟ್ಟು ಯೂಸ್ ಮಾಡ್ಬೇಕಂದ್ರೆ ಅದ್ರ ಕತೆ ಎಲ್ಲ ಮುಗ್ದೇ ಬಿಟ್ಟಿರ್ತೈತ್ರಿ. ಇವತ್ತು ನಾವು ಬೀಟ್ರೂಟ್ ಜ್ಯೂಸ್ ಕುಡ್ದಿದ್ದು ಹಾಗೆ ಆಗಿತ್ತು. ಯಾಕಂದರೆ ತಂದು 15 ದಿವಸ ಆಯಿತು, ನಾಳೆಗೆ 2 ವಾರ ಆಗುತ್ತೆ ರೀ. ನಮ್ಮ ಮನೆಯವ್ರು ಅದನ್ನೇ ಬಯಾಕತ್ತಿದ್ರು, ತಂದು 2 ವಾರ ಯಾಕೆ ಬಂತು, ಇವಾಗ ಜ್ಯೂಸ್ ಮಾಡಿಕೊಟ್ಟಾಳೆ ಈಕೆ ಅಂತ ಬಯಾಕತ್ತಿದ್ರು. ಅಂದರೆ ವೇಸ್ಟ್ ಆಗುತ್ತಂತ ಅದನ್ನ ಜ್ಯೂಸ್ ಮಾಡ್ಕೊಂಡು ಫೈನಲಿ ಕುಡಿದು ಉಪ್ಪಿಟ್ಟನ್ನು ರೆಡಿ ಮಾಡಿದೆ ನೋಡಿರಿ. ಎಲ್ಲರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿದೆ. ಇವತ್ತು ಮಧ್ಯಾಹ್ನನೂ ಅಡುಗೆ ಮಾಡೋಕ್ಕನ ಹೋಗಿದ್ದಿಲ್ಲ ರೀ, ನನಗಂತೂ ಫುಲ್ ಹಶು ಆಗ್ಬಿಟ್ಟಿತ್ತು. ತನೂ ಕಾಲೇಜಿಂದ ಈಗ ಬಂದ್ಲು ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದವರು. ತನನ್ ಕರ್ಕೊಂಡು ಮಾರ್ಕೆಟ್ಗೆ ಹೋಗಿ ಮನೆಗೆ ಬರೋ ತನಕ 6 ಗಂಟೆ ಆಗಿ ಹೋಗಿತ್ತು ರೀ. ಮತ್ತು ಮೊಬೈಲ್ನೂ ಇದ್ದಿದ್ದಿಲ್ಲ. ಆನಿಯನ್ ಪರೋಟ ರೆಸಿಪಿ ಆ್ಯಕ್ಚುಲಿ ಶೇರ್ ಮಾಡಬೇಕಿತ್ತು, ಭಾಳ ಮಸ್ತಾಗಿದ್ದು ರೀ. ಮೊಬೈಲ್ ಇದ್ದಿದ್ದಿಲ್ಲ ಅಂತೇಳಿ ನಾನು ಪರಾಟ ಮಾಡಿಬಿಟ್ಟು ತಿಂದು ಕುಂತಿದ್ದೆ. ಆಮೇಲೆ ನಮ್ಮ ಮನೆಯವರು ಮತ್ತು ತನು ಮಾರ್ಕೆಟ್ಗೆ ಹೋಗಿ ಸಾಕ್ಸ್ ಅದು ತೊಗೊಂಡು ಬಂದರು. ನಾಳೆ ತನೊಂದು ಫುಟ್ಬಾಲ್ ಸ್ಪೋರ್ಟ್ಸ್ ಐತ್ರಿ, ಹಾಗಾಗಿ ಸಾಕ್ಸ್ ಬೇಕಾಗಿದ್ದು ಅಂತ ಮಾರ್ಕೆಟ್ಗೆ ಹೋಗಿದ್ರು. ತಂದುಬಿಟ್ಟು ಮತ್ತು ಬರೋ ಮುಂದೆ ಹಾಲು ಬಿಸ್ಕೆಟ್ ತಂದಿದ್ರು. ಚಹಾ ಮಾಡಂತಂದ್ರು, ಚಹಾ ಮಾಡಿ ಕೊಡ್ಬೇಕಂತ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಅದನ್ನೇ ಹೇಳಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ನೀವು ಹೋಗ್ಬಿಟ್ಟಿದ್ರಿ ನನಗಂತೂ ಹಶು ಆಗ್ಬಿಟ್ಟಿತ್ತು. ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಂತ ಉಳ್ಳಾಗಡ್ಡಿ ಕಟ್ ಮಾಡಿದೆ. ಹಾಗಾಗಿ ಮತ್ತೆ ಬಜ್ಜಿ ಮಾಡಿ ಮತ್ತೇನು ಅಡುಗೆ ಮಾಡೋದಪ್ಪ, ಉಳ್ಳಾಗಡ್ಡಿ ಪರಾಠನೇ ಮಾಡಿಬಿಟ್ರೆ ಆಯಿತು, ನನಗೂ ಹೊಟ್ಟೆ ತುಂಬುತ್ತೆ ಮತ್ತು ಸಂಜೆ ಊಟಕ್ಕೂ ಆಗುತ್ತೆ. ಮತ್ತು ಈಗ ಬಜ್ಜಿ ಮಾಡಿ ತಿಂದ್ಬಿಟ್ಟು ಮತ್ತು ಅಡುಗೆ ಯಾರು ಮಾಡೋರು, ಎರಡು ಒಟ್ಟಿಗೆ ಆಗುತ್ತಂತೆ ಈ ರೀತಿ ಮಾಡಿದೆ ನೋಡ್ರಿ ಅಂತ ಹೇಳಕತ್ತಿದ್ದೆ. ನನಗಂತೂ ಹೊಟ್ಟೆ ಭಾಳ ಹಸ್ದಿತ್ತು, ಅದಕ್ಕಂತ ಮಾಡಿಕೊಂಡು ತಿಂದು ಗಟ್ಟಿಯಾಗಿ ಕುಂತೀನಿ ನೋಡ್ರಿ. ಸದ್ ನಿಮಗೂ ಬೇಕಂದ್ರೆ ಮಾಡಿಕೊಡ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ಟಿನಿ, ಬರೀ ಲಟ್ಟಿಸ್ಬಿಟ್ಟು ಬೆನೆಸಿ ಕೊಡೋದು ಅಂತ ನಾನು ಅಂದೆ. ಈಗೇನು ಬೇಡ, ಚಹಾ ಮಾಡಿಕೊಡು, ಆಮೇಲೆ ಮಾಡಾಕತ್ತಿ 7 ಗಂಟೆ 7:30ಗೆ ಅಂತ ಅಂದರು. ಆಯ್ತು ಅಂತ ಈಗ ಚಾಕ್ನು ಇಡಾಕಂತೀನಿ ನೋಡ್ರಿ. ನನಗಂತೂ ಹೊಟ್ಟೆ ತುಂಬೈತಿ, ಅಂದರೆ ಸಂಜೆಗೇನು ಊಟ ಇಲ್ಲ ರೀ, ಊಟ ಮುಗಿಸ್ಬಿಟ್ಟಿದ್ದೀನಿ. ಚಹಾ ಅಷ್ಟು ಕುಡಿದ್ರೆ ಆಯಿತು, ಅವರಿಗೆ ಬೇಕಂದರೆ ಅಂದರೆ ಹಿಂದಿಗಡೆ ಮಾಡಿ ಕೊಟ್ರಾಯ್ತಂತ ಈಗ ಚಹಾ ಮಾಡಾಕತ್ತಿದ್ದೆ ರೀ. ನನ್ನ ಮಗಳಿಗೆ ನಾ ಮಾಡಿದ್ದ ಚಹಾ ಇಷ್ಟನೇ ಆಗಂಗಿಲ್ಲ. ಅಂದ್ರೆ ತನಗೆ ಚಹಾ ಹೆಂಗಿರ್ಬೇಕಂದ್ರೆ ಫುಲ್ ಸ್ಟ್ರಾಂಗ್ ಆಗಿರ್ಬೇಕು ರೀ. ಚಹಾ ಪುಡಿ ಆಗಲಿ, ಸಕ್ಕರೆ ಆಗಲಿ, ಹಾಲಾಗಲಿ ಎಲ್ಲನೂ ಜಾಸ್ತಿ ಹಾಕಿ ಮಾಡಬೇಕಾಗುತ್ತೆ. ನಾನು ಸ್ವಲ್ಪ ನೋಡಿಬಿಟ್ಟು ಹಾಕಿರ್ತೀನಿ, ಅಂದರೆ ಒಂದು ಕಪ್ಪಿಗೆ 1 ಚಮಚದಷ್ಟು ಹಾಕಿರ್ತೀನಿ. ಇಷ್ಟು ಹಾಕ್ತೀರಿ ಅಷ್ಟು ಸರಿ ಆಗಂಗಿಲ್ಲ ಅದು ಚಹಾ ಅಂಥೇಳಿ ಬೈತಾ ಇರ್ತಾರೆ. ಇನ್ನಷ್ಟು ಹಾಕ್ರಿ ಚಹಾ ಪುಡಿ, ಎಷ್ಟರೇ ಕಂಜೂಸ್ ಮಾಡ್ತೀರವ್ವ ನೀವು, ಸ್ವಲ್ಪ ಕುಡಿಯಲಿಕ್ಕೆ ಸ್ಟ್ರಾಂಗ್ ಆಗಿದ್ದಿದ್ದು ಕುಡಿಬೇಕು, ಮುಸ್ರಿ ನೀರುಗತ್ಲೆ ಇಷ್ಟಿಷ್ಟ ಕುಡಿಯುತ್ತ ಅಂತ ಅನ್ನಕತ್ತಿದ್ಲು. ಇಲ್ಲ ಬರೋಬ್ಬರಿ ಆಗುತ್ತಂತ ನಾನು ಹಾಕಿದೆ ನೋಡಿರಿ. ಅಂದ್ರೆ ನಮ್ಮ ತನಗೆ ಚಹಾ ಮಾಡಕ್ಕೆ ಹಚ್ಬಿಟ್ರೆ ಚಹಾ ಪುಡಿ ಡಬ್ಬಿ ಅರ್ಧ ಖಾಲಿನೇ ಆಗುತ್ತೆ, ಆ ಥರ ಮಾಡ್ತಾಳು.
ಹಂಗಲ್ರಿ ಮಕ್ಕಳಿಗೇನು ಅಂದರೆ ಎಲ್ಲ ಥರ ನಾಲೆಜ್ ಇರಂಗಿಲ್ಲ, ಹಾಗಾಗಿ ಸ್ವಲ್ಪ ನೋಡಿಬಿಟ್ಟನೆ ಯೂಸ್ ಮಾಡಬೇಕಾಗುತ್ತೆ. ಈಗಿದ್ರೆ ಚಾನು ಕುಡಿದ್ಬಿಟ್ಟು ತನುಗ ಮತ್ತು ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಪರಾಠ ಮಾಡಿ ಕೊಡಾಕಂತೀನಿ ನೋಡ್ರಿ. ಟೇಸ್ಟ್ ಮಾತ್ರ ಭಾಳ ಮಸ್ತಾಗಿದ್ದು. ಅಂದ್ರೆ ಹೊರಗಡೆ ಬೇಕ್ರಿ ಒಳಗೆ ಪಪ್ಸ್ ಸಿಗ್ತಾವಲ್ರಿ, ವೆಜ್ ಪಪ್, ಅದೇ ರೀತಿ ಟೇಸ್ಟ್ ಬರಾಕತ್ತಿದ್ದು. ಅಂದರೆ ಈ ರೀತಿ ಮಸಾಲ ಎಲ್ಲ ರೆಡಿ ಮಾಡಿಬಿಟ್ಟು ಕ್ರಿಸ್ಪಿ ಆಗೋ ಮಟ್ಟ ಎಣ್ಣೆ ಹಾಕಿ ಚಲೋ ಹೊತ್ನಾಗೆ ಬೆನ್ಸಿ ತಿಂದ್ಬಿಟ್ರೆ ಸೇಮ್ ನಾವು ಹೊರಗಡೆ ಪಪ್ಸ್ ತಿಂತೀವಲ್ರಿ, ಅಂದರೆ ವೆಜ್ ಪಪ್ಸ, ಅದೇ ರೀತಿ ಟೇಸ್ಟ್ ಬರ್ತಾವೆ. ಅಂದ್ರೆ ಮಸಾಲ ರೆಡಿ ಮಾಡೋದ್ರೊಳಗೆ ಇರುತ್ತೆ ರೀ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಭಾಳ ಮಸ್ತ್ ಬಂದಿದ್ದು. ಆ್ಯಕ್ಚುಲಿ ಈ ರೆಸಿಪಿನ ಶೇರ್ ಮಾಡ್ಕೋಬೇಕಿತ್ತು, ಮೊಬೈಲ್ ಇದ್ದಿದ್ದಿಲ್ಲ ಅಂತ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದ್ರೆ ಮಸಾಲ ಅದು ರೆಡಿ ಮಾಡೋದು ಅಷ್ಟೇ ರೀ. ಅಂದರೆ ಸೇಮ್ ಉಳ್ಳಾಗಡ್ಡಿ ಸ್ವಲ್ಪ ಅದು ಧನಿಯಾ ಪುಡಿ ಅದು ಏನಂತಾರೆ ಕಾಳು ಮೆಣಸು ಸೋಂಪು ಎಲ್ಲ ಹಾಕಿಬಿಟ್ಟು ಮಸಾಲ ರೆಡಿ ಮಾಡಬೇಕು. ಸಿಂಪಲ್ಲಾಗಿರುತ್ತೆ ರೀ. ಅಂದರೆ ಏನೋ ರುಚಿ ಅನಿಸ್ಲಿಕ್ಕೆ ಅಂದರೆ ಈ ರೀತಿ ಉಳ್ಳಾಗಡ್ಡಿ ಪರಾಠ ಮಾಡಿ ತಿಂದ್ಬಿಟ್ರಂತೂ ಮಸ್ತ್ ಆಗುತ್ತೆ ನೋಡಿರಿ. ನನಗೂ ಅದೇ ಅನ್ಸಾಕತ್ತಿತ್ತು, ಯಾವಾಗರೇ ಅಂದ್ರೆ ಅರ್ಜೆಂಟ್ ಇದ್ದಾಗಲಿ ಕಾಯಿಪಲ್ಯ ಇಲ್ಲಾರ್ದಾಗಲಿ ಈ ರೀತಿ ಮಾಡಿಕೊಟ್ರೆ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಟೊಮೆಟೊ ಸಾಸ್ ಆಗಲಿ, ಹಿಂಡಿ, ಉಪ್ಪಿನಕಾಯಿ ಏನಾದರೂ ಹಚ್ಕೊಂಡು ತಿನ್ಬೋದು, ಇಲ್ಲ ಹಂಗನೂ ತಿನ್ಬೋದು. ಅಷ್ಟು ಮಾಡಿ ಎಲ್ಲರಿಗೆ ಕೊಟ್ಟು ಅವರು ಊಟ ಮಾಡಿದ್ರು. ಇದು ನೆಕ್ಸ್ಟ್ ಡೇ ನೋಡಿರಿ. ಅಂದ್ರೆ 2 ದಿವ್ಸಿಗೊಮ್ಮೆ ಹಿಡುವ ಹಾಕಾಕತ್ತಿದ್ದು, ಯಾಕಂದ್ರೆ ಕಂಟೆಂಟ್ ಬೇಕಾಗುತ್ತಲ್ರಿ. ಸುಮ್ಮನೆ ಉದ್ದಕ್ಕಾಗಿ ಅಲ್ಲಿ ಕುಂತೆ, ಇದು ಮಾಡಿದೆ ಅದು ಮಾಡಿದೆ ಅಂತ ಹೇಳೋಕ್ಕಿಂತ ಏನಾದರೂ ಒಂದು ಅಡುಗೆ ಮಾಡೋದಾಗಲಿ ಏನಾದರೂ ಒಂದು ವಿಷಯ ಇದ್ರನ ವಿಡಿಯೋ ಮಾಡೋಕ್ಕೆ ಮನ್ಸು ಬರುತ್ತೆ. ನಾನು ಚಹಾ ಕುಡ್ದೆ ಭಾಳ ಹಿಂಗೆ ಕುಂತೆ ಅದು ಇದು ಅಂತ ಹೇಳ್ಕೊಂತ ವಿಡಿಯೋ ಮಾಡಿಬಿಟ್ರೆ ನಿಮಗೂ ಬೋರ್ ಆಗುತ್ತಲ್ಲ. ಹಾಗಾಗಿ ನಾನು ಏನು ಕೆಲಸ ಮಾಡ್ತಿರ್ತಿಲ್ಲ ಅದಷ್ಟನ್ನು ನಿಮ್ಮ ಸಂಗಟ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಕತೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಕತೈತೆ ಅಂದರೆ ನನಗೂ ಖುಷಿ ಆಗುತ್ತೆ, ಹಂಗಾಗಿ ಕೇಳಾಕತ್ತಿದ್ದು. ನೆಕ್ಸ್ಟ್ ಡೇ ನೋಡಿರಿ, ಬೆಳಗ್ಗೆ ಎದ್ದು ಕೂಡಲೇ ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ರೀ. ತರಕಾರಿನೂ ಹೋದ ವಾರ ತಂದಿದ್ದಿಲ್ಲ, ಎಲ್ಲ ಖಾಲಿಯಾಗಿತ್ತು. ಮತ್ತು ಈಗ ಮಾನಮಿನೂ ಬಂದೈತಿ. ಒತ್ತಾಟಿಗೆ ಫ್ರಿಜ್ ಕ್ಲೀನ್ ಮಾಡಿಬಿಟ್ಟು ತರಕಾರಿ ತಂದ್ರಾಯ್ತಂತೇಳಿ ಬೆಳಗ್ಗೆ ಎದ್ದು ಕೂಡಲೇ ಫಸ್ಟಿಗೆ ಬಿಸಿನೀರು ಕುಡಿದು ತರಕಾರಿ ಸಾರಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಜಾಸ್ತಿ ಏನು ಹೊಲಸಾಗಿತ್ತಿಲ್ಲ, ಅಂದರೆ ನಾನು ಸ್ವಚ್ಛ ಮಾಡಿಬಿಟ್ಟು 2 ತಿಂಗಳಾಯಿತು. ಅಂದರೆ ಶ್ರಾವಣಕ್ಕಿಂತ ಮುಂಚೆ ಸ್ವಚ್ಛ ಮಾಡಿದ್ದು. ಅಂದರೆ ನಾವು ಜಾಸ್ತಿ ಹೊಲಸು ಮಾಡೋಕೆ ಹೋಗ್ಲಿಕ್ಕಂದ್ರೆ ಕ್ಲೀನ್ ಮಾಡೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಎಷ್ಟು ಬೇಕಲ್ಲ ಅಷ್ಟೇ ಫ್ರಿಜ್ ಒಳಗೆ ಇಡೋದು. ನಾನು ಜಾಸ್ತಿ ಎಲ್ಲ ತುಂಬ್ಸಕ್ಕೆ ಹೋಗಂಗಿಲ್ಲ, ಇದ್ದಿದ್ದು ಇಲ್ಲದೆ ಎಲ್ಲ ರೀ. ಅಂದರೆ ಬೇಕಾಗಿದ್ದನ್ನೇ ಇಡ್ತಾರೆ ಎಲ್ಲರೂ ಖರೆ, ಆದರೆ ಜಾಸ್ತಿ ಫ್ರಿಜ್ ಒಳಗೆ ಇಟ್ಟಿದ್ದು ತಿನ್ನಬಾರ್ದಂತ ನನಗೆ ಅನ್ಸುತ್ತೆ. ಹಾಲು ಮೊಸರು ಮತ್ತು ಕಾಯಿಪಲ್ಯ ಅಷ್ಟೇ ಇಟ್ಬಿಟ್ರೆ ಸಾಕಾಗುತ್ತಲ್ರಿ. ಮತ್ತು ಹೊಲಸೂ ಜಾಸ್ತಿ ಆಗಂಗಿಲ್ಲ. ಮತ್ತು ಸಾಂಬಾರಾಗಲಿ ಪಲ್ಯಗಳಾಗಲಿ ಉಳ್ದಾಗ ಏನೈತಲ್ಲ ಅದ್ರ ಮೇಲೆ ಒಂದು ಟೈಟಾಗಿ ಕ್ಯಾಪನ್ನು ಮುಚ್ಚಿಬಿಟ್ಟು ಇಟ್ಬಿಟ್ರೆ ಚೆಲ್ಲಂಗೂ ಇಲ್ಲರಿ. ಮತ್ತು ನಾವು ಹಂಗೆ ಇಟ್ಬಿಟ್ಟಿವಿ ಅಂದ್ರೆ ಅದು ಏನರ ತೊಗೊಂಬಂದಾಗ ಚೆಲ್ಬಿಟ್ಟು ಎಲ್ಲ ಹೊಲಸಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನಾವು ಏನೇ ಇಡ್ಬೇಕಂದ್ರೂ ನೀಟಾಗಿ ಇಟ್ಬಿಟ್ರೆ ಅದು ಚೆಲ್ಲಂಗೂ ಇಲ್ಲ ಮತ್ತು ನಮ್ಗೆ ಸ್ವಚ್ಛ ಮಾಡೋ ಅವಶ್ಯಕತೆಯೂ ಬೀಳಂಗಿಲ್ಲ ರೀ. ಹೆಂಗಾದ್ರೂ ಹಬ್ಬಕ್ಕೆ ಸ್ವಚ್ಛ ಮಾಡದೇ ಇರುತ್ತಲ್ಲ, ಹಂಗಾಗಿ ಖಾಲಿ ಆಗಿತ್ತಂತ ಸ್ವಲ್ಪ ಅದು ಒಳಗಿನೆಲ್ಲ ತೆಗೆದ್ಬಿಟ್ಟು ಸೋಪ್ ಹಚ್ಚಿ ತೊಳೆದು ಇಟ್ಟಿದ್ದೀನಿ ರೀ. ಇನ್ನು ಒಳಗಡೆನೂ ಅಷ್ಟೇ ಜಾಸ್ತಿ ಏನು ಹೊಲಸಾಗಿತ್ತಿಲ್ಲ, ಎಲ್ಲಿ ಹೊಲಸಾಗಿರ್ತೈತಿಲ್ಲ ಅಂದರೆ ಏನಾರ ಬಿದ್ದಲ್ಲಿ ಸ್ವಲ್ಪ ಅದು ಕಲಿ ಥರ ಕುಂತಿರ್ತೈತಿ, ಅಷ್ಟನ್ನು ಸ್ಕ್ರಬ್ ಹಚ್ಚಿ ಉಜ್ಜಿಬಿಟ್ಟು ಆಮೇಲೆ ಒಂದು ಒಣ ಅರ್ಬಿಲೆ ಒರೆಸಿ, ಹಸಿ ಅರ್ಬಿಲೆ ಒರೆಸಿ, ಮತ್ತೊಂದು ಸಲ ಒಣ ಅರ್ಬಿಲೆ, ಅಂದರೆ 3 ಟೈಮ್ಸ್ ಒರೆಸ್ಬಿಟ್ರೆ ಅದು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿರಿ. ನಾನು ಅದೇ ರೀತಿ ಮಾಡೋದು. ಅಂದರೆ ಜಾಸ್ತಿ ಹೊಲಸಾದಾಗ ಸ್ವಲ್ಪ ಜಾಸ್ತಿ ಎಲ್ಲ ತಿಕ್ಕಿ ತೊಳಿಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಹೊಲಸಿದ್ದಾಗ ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಿ ಒಂದು 2-3 ಸಲ ಒರೆಸಿ, ಇವೆಲ್ಲ ಏನು ತೊಳೆದಿಟ್ಟಿರ್ತೀವಲ್ರಿ ಒಳಗಡೆ ಇದ್ದಿದ್ದು, ಅವನು ಮತ್ತೊಂದು ಸಲ ಕಾಟನ್ ಬಟ್ಟೆಲಿ ಒಣ ಬಟ್ಟೆಲಿ ಒರೆಸ್ಬಿಟ್ಟು ಹಾಕಿಬಿಟ್ರೆ ಆಯಿತು. ಅಂದರೆ ನಾನು ಫ್ರಿಜ್ ತೊಗೊಂಡ್ಬಿಟ್ಟು 10 ವರ್ಷ ಆಯ್ತು ನೋಡಿರಿ. ಇದನ್ನ ಫ್ರಿಜ್ ಯೂಸ್ ಮಾಡಾಕತ್ತಿದ್ದು. ಕೆಳಗಡೆದೇನು ಬಾಕ್ಸ್ ಐತಲ್ಲ ಅದು ಮುರಿದೈತಿ, ಅದಕ್ಕೂ ಫ್ಯೂಕಲ್ ಏನೇನೋ ಹಚ್ಚಿದ್ದೀನಿ, ಆದರೆ ಅದು ಕೂಡಲೇ ಇಲ್ಲರಿ, ಹೋಲ್ ಬಿಡು ಅಂತೇಳಿ ಬಿಟ್ಟೆ. ಮತ್ತೇನು ಮಾಡೋದಂತೇಳಿ. ಅಂದರೆ ತರಕಾರಿ ಇಟ್ಟಾಗ ಅದು ಜಾಸ್ತಿ ಆದಾಗ ತೊಗೋಬೇಕಂದಾಗ ಅದು ಜಗ್ಗ ಮುಂದಾಗ ಮುರಿದ್ಬಿಡ್ತು. ಅಂದರೆ ಸೀಳೆ ಐತ್ರಿ, ಅದನ್ನ ಫ್ಯೂಕಲ್ ಮತ್ತು ಇನ್ನೊಂದು ಏನೋ ಯೆಲ್ಲೋ ಕಲರ್ ಇತ್ತು ಮನೆಯೊಳಗೆ, ಅದನ್ನೂ ಹಚ್ಚಿದೆ, ಅದನ್ನೂ ಕೂಡಲೇ ಇಲ್ಲ. ಮತ್ತೇನು ಮಾಡೋಕ್ಕಾಗಂಗಿಲ್ಲ, ಹಂಗೆ ಇಟ್ಟಿದ್ದೀನಿ. ಅಂದ್ರೆ 10 ವರ್ಷ ಆಯ್ತಲ್ರಿ ತೊಗೊಂಡ್ಬಿಟ್ಟು, ಅದು ಎಷ್ಟು ದಿವಸ ಅಂತ ಬರಬೇಕು. ಅಂದರೆ 20-30 ವರ್ಷಗಟ್ಲೆ ಯೂಸ್ ಮಾಡ್ಬೋದು ರೀ, ಅದಕ್ಕೇನು ಆಗಂಗಿಲ್ಲ. ಈಗಿದ್ರೆ ನಾನು ಅದನ್ನೆಲ್ಲ ತೊಳೆದು ಒರೆಸಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಟ್ಟಿದ್ದೀನಿ ರೀ. ಇನ್ನು ತನು ಇದ್ದರೆ ಇವತ್ತು ಸ್ಪೋರ್ಟ್ಸ್ ಐತಿ, 7:30ಗೆ ಹೋಗ್ತಂತಂದು ಆದರೆ ಹಾಗಾಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜಳಕ ಮಾಡೋಕ್ಕಿಂತ ಮುಂಚೆನೇ ಫಸ್ಟಿಗೆ ತನುಗೆ ಡಬ್ಬಿ ಕಟ್ಟಿ ಕೊಟ್ರೆ ಆಯಿತು, ಮತ್ತು ಲೇಟ್ ಆಗುತ್ತಂತೆ. ನಿನ್ನೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅದು ಉಳ್ಳಾಗಡ್ಡಿ ಸ್ಟಫಿಂಗ್ ಉಳ್ದೈತ್ರಿ, ಒಂದು 3 ಪರಾಟ ಆಗಿದ್ದು ಮಾಡಿದ್ದೆ. ಒಂದು ತಿಂದು ಒಂದೆರಡು ಕಟ್ಕೊಂಡು ಹೋಗಮ್ಮ ಅಂತ ಅಂದ ಕೂಡಲೇ ಬರೀ ಒಂದೇ ಪರಾಟನ ತೊಗೊಂಡು ಹೋದ್ಲು. ಹಿಂಗೆ ಮಾಡಿಬಿಟ್ಟನೆ ಒಂದೊಂದ್ಸಲ ಸಿಕ್ಕಾಪಟ್ಟೆ ಸಿಟ್ಟು ಬರಸ್ತಾರೆ ಮಕ್ಕಳು. ಅಂದ್ರೆ ತಿನ್ನಂದಾಗ ತಿನ್ನೋದೇ ಇಲ್ಲ, ಒಂದು ಅರ್ಧ ತಿನ್ನೋದು. ಮತ್ತು ರಾತ್ರಿ ಹೊತ್ತು ಜಾಸ್ತಿ ಏನು ತಿನ್ನಬೇಡ, ಮತ್ತು ಮ್ಯಾಗಿ ತಿನ್ನಬೇಡ ಅಂದ್ರೆ ಅಂಥವೆಲ್ಲ ತಿಂತಾರೆ. ಏನು ಹೇಳಿದ್ದನ್ನು ಕೇಳಂಗಿಲ್ಲ ರೀ, ಏನೂ ಮಾಡೋಕ್ಕಾಗಂಗಿಲ್ಲ, ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾರೆ. ಮತ್ತು ಆಟ ಆಡೋದಿರುತ್ತೆ, ಮತ್ತು ಹಶು ಆಗುತ್ತಮ್ಮ ಒಂದು ತಿಂದು ಹೋಗಂದ್ರೂ ತಿಂದು ಹೋಗಲಿಲ್ಲ. ಒಂದೇ ಪರಾಟ ಅದು ಜುಲ್ಮಿಲೆ ತೊಗೊಂಡು ಹೋದ್ಲು, ಡಬ್ಬಿಗೆ ಹಾಕ್ಕೊಂಡ್ರಿ. ನಮ್ಮ ಮನೆಯವ್ರು ಇದ್ರೆ ಈಗ ಬಿಟ್ಟು ಬರಾಕಂತಾರೆ. ಅಂದ್ರೆ SS ಹೈಸ್ಕೂಲ್ದಾಗ ಸ್ಪೋರ್ಟ್ಸ್ ಅದಾವ್ರಿ, ಫುಟ್ಬಾಲ್, ಹಾಗಾಗಿ ಅಲ್ಲಿ ಹೋಗಿ ಬಿಟ್ಟು ಬಂದರು ನಮ್ಮ ಮನೆಯವರು. ಇವತ್ತು ಬುಧವಾರ ಅಲ್ರಿ, ನಾನು ಕಾಯಿಪಲ್ಲೆ ತರ್ಬೇಕಂತ ರೆಡಿ ಹಾಕಂತೀನಿ ನೋಡ್ರಿ. ಅಂತ ಅರ್ಬಿನೂ ತೊಳೆದು ಹಾಕ್ಬಿಟ್ಟೆ, ಯಾಕಂದ್ರೆ ಮಳಿನೂ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ ರೀ. ಮತ್ತು ಕಾಯಿಪಲ್ಲೆ ತಂದು ಅರ್ಬಿ ತೊಳಿಬೇಕಂದ್ರೆ ಲೇಟ್ ಆಗುತ್ತೆ, ಅದಕ್ಕಾಗಿ ಫಸ್ಟಿಗೆ ಅರ್ಬಿ ತೊಳೆದನೇ ಜಳಕ ಮಾಡ್ರೈತಂತೇಳಿ. ಮತ್ತು ಮೈಯೆಲ್ಲ ಹಸಿ ಆಗ್ಬಿಡುತ್ತೆ ರೀ ಮಧ್ಯಾಹ್ನ ಟೈಮ್ದಾಗ ಅರ್ಬಿ ತೊಳ್ಯಾಕೂ ಒಲ್ಲೆ ಅನ್ಸುತ್ತೆ, ಮತ್ತು ಸರಿಯಾಗಿ ಒಣಗೋದು ಇಲ್ಲ. ಅದಕ್ಕಾಗಿ ಬೆಳಗ್ಗೆನೇ ಇನ್ನೂ ಟೈಮ್ ಇತ್ತಂತ ಫಸ್ಟಿಗೆ ಅರ್ಬಿ ಎಲ್ಲ ತೊಳೆದು ಹಾಕ್ಬಿಟ್ಟು ಜಳಕ ಮುಗಿಸಿ ಬಂದೆ ನೋಡ್ರಿ. ಸಿಂಟ್ಯಾಕ್ಸ್ಗೆ ನೀರನ್ನೂ ಖಾಲಿಯಾಗಿದ್ದು, ಹಾಗಾಗಿ ಈ ಕಡೆ ಸಿಂಟ್ಯಾಕ್ಸ್ಗೆ ನೀರು ಹಚ್ಚಿದ್ದೀನಿ, ಅದು ತುಂಬುತ್ತಂತೆ ಅದೊಂದು ಟೆನ್ಷನ್. ಮತ್ತು ಗುಬ್ಬಚ್ಚಿ ಸೌಂಡ್ ಮಾಡಾಕತ್ತಿದ್ದು. ಮತ್ತು ಈ ಕಡೆ ಒಂದು ಸೈಡ ಚಾಕ್ ಇಟ್ಟಿದ್ದೆ ರೀ. ಎಲ್ಲ ಕೆಲಸ ಒಟ್ಟು ಒಟ್ಟಿಗೆ ಮಾಡೋ ಮುಂದಾಗಂತೂ ಫುಲ್ ಗಡಿಬಿಡಿ ಗಡಿಬಿಡಿ ಅಂತ ಅನಿಸ್ತಾ ಇರ್ತೈತಿ. ಹಾಗಾಗಿ ಮತ್ತು ಗುಬ್ಬಚ್ಚಿಗೆ ಸೌಂಡ್ ಮಾಡಾಕತ್ತಿದ್ದಂತ ಅವಕ್ಕೂ ಕಾಳು ಹಾಕಿಬಿಟ್ಟು ಈ ಕಡೆ ಚಾಕ ಇಟ್ಟಿದ್ದೆ ರೀ, ಅದಕ್ಕೂ ಸಕ್ಕರೆ ಚಾಪುಡಿ ಎಲ್ಲ ಹಾಕಿಬಿಟ್ಟು ಕುದ್ಸಾಕ ಇಟ್ಟಿದ್ದೆ. ಮತ್ತು ಸಿಂಟ್ಯಾಕ್ಸ್ ತುಂಬಿತ್ತಂತ ಅದನ್ನ ಬಂದ್ ಮಾಡಕ್ಕೆ ಹೋಗಿದ್ದೆ ರೀ. ನಮ್ಮ ಮನೆಯವ್ರಿದ್ರೆ ಚಾನ ಸೋಸ್ಬಿಟ್ಟು ನನಗೂ ಕೊಟ್ಟರು, ತಾವು ಕುಡಿಯಾಕಂತಾರೆ ನೋಡ್ರಿ. ಅಂದರೆ 2 ಪರಾಟ ಇದ್ದಲ್ಲ, ನಮ್ಮ ಮನೆಯವ್ರು ತಿಂದಿದ್ರು. ನಾನು ಬಂದ ಕೂಡಲೇ ನಾಷ್ಟಕ್ಕೆ ಏನಾದರೂ ಮಾಡ್ಕೊಂಡು ತಿಂತೀನಿ, ನೀವು ತಿಂದ್ರಿ ಚಹಾ ಕುಡ್ದು ಹೋಗೋಣಂತೆ.
ನಮ್ಮ ಮನೆಯವ್ರಿಗೆ ಹೇಳಿದ್ದೆ ರೀ. ಹಾಗಾಗಿ ಚಹಾ ಕುಡ್ದು ಈಗಿದ್ರ ಕಾಯಿಪಲ್ಯ ತಂದ್ರೆ ಆಯಿತು, ಬಂದಮೇಲೆ ಏನಾದರೂ ಮಾಡ್ಕೊಂಡು ತಿಂದ್ರಾಯ್ತು. ಅಂದ್ರೆ ಮನ್ಯಾಗ ಇರ್ತೀವಲ್ಲ, ಏನಾದರೂ ಮಾಡ್ಕೊಂಡು ತಿನ್ನಾಕ ಬರುತ್ತಂತ ಅನ್ಕೊಂತೀವಿ ರೀ. ಆದರೆ ಒಬ್ರಿಗೆ ಅಂದರೆ ಮಾಡ್ಕೊಂಡು ತಿನ್ನಕ್ಕೆ ಆಗೋದೇ ಇಲ್ಲ. ಡೈರೆಕ್ಟ್ ಮಧ್ಯಾಹ್ನ ಅಡುಗೆ ಮಾಡಿ ಊಟನೇ ಮಾಡಿಬಿಡೋದಾಗುತ್ತೆ. ಹಶು ಆದಂಗೆ ಆಗಿತ್ತಂತೇಳಿ ಸೀತಾಫಲ ತಂದಿದ್ದೆ ರೀ ಫಸ್ಟಿಗೆ. ಸೀತಾಫಲ ತಿನ್ನೋಂತ ಅಂದ್ಕೊಂಡೆ, ಆದರೆ ಫಸ್ಟಿಗೆ ಇದನ್ನ ಕಾಯಿಪಲ್ಯ ತೆಗೆದ್ಬಿಡು, ಆಮೇಲೆ ತಿಂದ್ರಾಯ್ತಂತ ಮತ್ತೆ ಸೈಡಿಗೆ ಎತ್ತಿ ಇಟ್ಬಿಟ್ಟು ಈಗ ಕಾಯಿಪಲ್ಯ ತೆಗೆದು ಇಡಾಕಂತೀನಿ ನೋಡ್ರಿ. ಅಂದರೆ ತರೋದು ಅಷ್ಟೇ ಅಲ್ಲ, ಅವನ್ನ ತಂದು ಎಲ್ಲ ಸಪ್ರೇಟ್ ಮಾಡಿ ತೊಳೆದು ಇಡ್ಬೇಕಂದ್ರೆ ಮಿನಿಮಮ್ ಒಂದು 2 ತಾಸರೇ ಬೇಕಾಗುತ್ತೆ ನೋಡ್ರಿ. ಮತ್ತು ಇವು ಚೌಳಿಕಾಯಿ ಮತ್ತು ಬೆಂಡೆಕಾಯಿ ಅವ್ರಿಕಾಯಿ ಒಂದ್ರಾಗ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಅಂದ್ರೆ ಅದ್ರ ಎದ್ರೊಳಗೆ ಹಾಕಿರ್ತೀನಂತೆ ಗೊತ್ತಿರಲ್ಲ, ಎಲ್ಲ ಅದ್ರೊಳಗೆ ಹಾಕಿಬಿಟ್ಟಿರ್ತೀನಿ. ಮತ್ತು ಹಿಂದಿಗಡೆ ಮನೆಗೆ ಬಂದ ಕೂಡಲೇ ಅದನ್ನೆಲ್ಲ ಸಪ್ರೇಟ್ ಮಾಡೋದು. ಈಗಿದ್ರೆ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ ನೋಡಿರಿ. ಇನ್ನು ತೊಳೆಯೋ ಕೆಲಸ, ಕರ್ಬೇವು ಸೊಪ್ಪು 10 ರೂಪಾಯಿಗೆ ಎಷ್ಟೊಂದು ಕೊಟ್ಟಾರೆ ನೋಡಿರಿ. ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಸೋಸಿ ಡಬ್ಬಿಗೆ ಹಾಕಿಡಬೇಕು. ಅಂದ್ರೆ 15 ದಿವಸ ತನಕನೂ ಬರುತ್ತೆ ರೀ, ಹಾಳೇನಾಗಂಗಿಲ್ಲ. ಈಗ ಅದನ್ನೇ ಎಲ್ಲ ಸ್ವಚ್ಛಗೆ ತೊಳಿಬೇಕ್ರಿ. ಇವಾಗಂತೂ ಮಳೆ ಐತ್ಲ, ಎಲ್ಲ ಮ್ಯಾಲೆ ಜಿಬ್ ಜಿಬ್ ಥರ ಆಗಿರ್ತೈತಿ, ಅಂದ್ರೆ ಜಿಡ್ಡು ಜಿಡ್ ಥರ ಆಗಿರ್ತೈತಿ. ಹಾಗಾಗಿ ಸ್ವಲ್ಪ ತಿಕ್ಕಿ ಎಲ್ಲ ನೀಟಾಗಿ ತೊಳೆದಿಟ್ಟು ನೀರೆಲ್ಲ ಹೋದ್ಮೇಲೆ ಫ್ರಿಜ್ನಾಗ ಎತ್ತಿಡಾಕೆ ಬರೋದ್ರಿ. ಯಾವಾಗಲೂ ಅಷ್ಟೇ ರೀ, ನಾನು ಕಾಯಿಪಲ್ಯ ತಂದ ತಕ್ಷಣ ಫಸ್ಟಿಗೆ ಎಲ್ಲನೂ ಫಸ್ಟ್ ತೊಳ್ಕೊಂಬಿಡ್ತೀನಿ. ಅಂದರೆ ಕೊತ್ತಂಬರಿ, ಕರಿಬೇವು ಸೊಪ್ಪು ಮತ್ತು ಯಾವುದೇ ಏನು ತಂದಿರ್ತೀವಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಷ್ಟು ಬಿಟ್ಟು ಎಲ್ಲನೂ ತೊಳಿತೀನಿ. ಅಂದ್ರೆ ಹೊಲಸಾಗಿರ್ತಾವಲ್ರಿ, ಹಾಗಾಗಿ ತೊಳೆದು ನೀರೆಲ್ಲ ಒಣಗಿದ್ಮೇಲೆ ಎತ್ತಿ ಇಟ್ಕೊಂಡ್ರೆ ಆಯಿತು, ನಮಗೂ ಫ್ರೆಶ್ ಅನ್ಸುತ್ತಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಅಂದ್ರೆ ಮನು ಅಂತಿದ್ದಾಗ ಮನುನೂ ಇದೇ ರೀತಿ ನನ್ನ ಥರನೇ ನೀಟಾಗಿ ತೊಳಿತಾನ್ರಿ. ಮನು ಅಥವಾ ನಾನು ತೊಳೆದ್ಬಿಟ್ರೆ ನೀವು ತರಕಾರಿ ಸ್ವಚ್ಛ ಆಗ್ತಾವೆ. ಅಂದ್ರೆ ನನಗೆ ಆ ಥರ ನಂಬಿಕೆ ಮನೋನ್ ಮೇಲೆ. ಆದ್ರೆ ನಮ್ಮ ಮನೆಯವರು ತನು ಏನು ಮಾಡ್ತಾರೆ, ಸುಮ್ಮನೆ ನೀರು ಹಾಕಿಬಿಟ್ಟು ಎತ್ತಿ ಇಟ್ಬಿಡ್ತಾರೆ. ಹಂಗಾಗಿ ಅವ್ರಿದ್ರೆ ಅಂದರೆ ನಾನೇ ತೊಳೆದ್ಬಿಡ್ತೀನಿ, ನನಗೆ ಎಷ್ಟೇ ಕಷ್ಟ ಆದ್ರೂ. ಈಗೆಲ್ಲ ತೊಳೆದ್ಬಿಟ್ಟು ಗೆಣಸಿನ್ಕಾಯಿ ಅಂತೂ ಸಿಕ್ಕಾಪಟ್ಟೆ ಹೊಲಸಿದ್ದು ನೋಡ್ರಿ. ಒಂದು 4 ಸಲ ತೊಳೆದೆ, ಆದ್ರೂ ಇನ್ನೂ ಮಣ್ಣು ಬಂದೇ ಬರಾಕತ್ತಿತ್ತು. ಯಾಕಂದ್ರೆ ಮಳೆ ಆಗೈತಲ್ಲ, ನೆಲದಾಗಿರ್ತಾವೆ, ತೆಗ್ಯಾಂದಾಗ ಮಣ್ಣು ಹತ್ತೇ ಇರ್ತೈತ್ರಿ. ಹಾಗಾಗಿ ಎಲ್ಲ ಸ್ವಚ್ಛಗೆ ತಿಕ್ಕಿ ತೊಳೆದ್ಬಿಟ್ಟು ಈಗ ಇಡಾಕಂತೀನಿ ನೋಡ್ರಿ. ನೀರೆಲ್ಲ ಹೋಗ್ಬೇಕಂದ್ರೆ, ಅಂದ್ರೆ ಒಣಗಬೇಕಂದ್ರೆ ಮಿನಿಮಮ್ ಒಂದು 3ರಿಂದ 4 ತಾಸಾದ್ರೂ ಬೇಕು. ಅಂದ್ರೆ ನಾನು 4 ಗಂಟೆಗೆ ಅದು ಫ್ರಿಜ್ನಾಗ ಎತ್ತಿ ಇಡ್ತೇನೆ ರೀ. ಇನ್ನು ಫುಲ್ ಹಶು ಆಗಿತ್ತು ನನಗೂ ಭೀ. ಇನ್ನು ಅಡ್ಗೆ ಮಾಡಬೇಕು, ಮತ್ತು ಏನಾರ ಮಾಡ್ಕೊಂಡು ತಿನ್ನೋದು. ಮತ್ತು ನಮ್ಮ ಮನೆಯವ್ರು ಬಂದ್ರಲ್ಲ ಮತ್ತೆ ಅಡ್ಗೆ ಮಾಡೋದು ಬೇಡ, ಈಗನ ಅಡ್ಗಿನೆಲ್ಲ ಮುಗಿಸ್ಬಿಟ್ಟನೆ ಊಟ ಮಾಡ್ರಾಯ್ತು, ರೊಟ್ಟಿ ಮಾಡ್ರಾಯ್ತಂತ ಪಡೋಲ್ಕಾಯಿ ಪಲ್ಯ ಮತ್ತು ಕಡ್ಲಿಬೇಳೆ ಚಟ್ನಿ ಮಾಡ್ಬೇಕಂತ ಕಡ್ಲಿಬೇಳೆ ನೆನ್ಸಾಕೆ ಇಟ್ಟಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ಕಡ್ಲಿಬೇಳೆ ಚಟ್ನಿ ಇಷ್ಟ ಆಗುತ್ತಾ. ಮೊನ್ನೆ ಒಂದು ಸಲ ಅಂತಿದ್ರು ಕಡ್ಲಿಬೇಳೆ ಚಟ್ನಿ ಮಾಡಬೇಕಿಲ್ಲ ಅಂತ. ಹಾಗಾಗಿ ಇವತ್ತು ರೊಟ್ಟಿ ಸಂಗಟ ಚಲೋ ಆಗುತ್ತಂತ ಒಂದು ಸ್ವಲ್ಪ ಬಿಸಿನೀರಾಗ ಕಡ್ಲಿಬೇಳೆ ನೆನೆಸಿಟ್ಟಿದ್ದೆ. ಮತ್ತು ಈ ಕಡೆ ಪಡೋಲ್ಕಾಯಿನೂ ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಅದು ಉದ್ದಿರುತ್ತಲ್ಲ, ಮುರಿದು ಇಟ್ಬಿಟ್ರೆ ಅದನ್ನು ಹಾಳಾಗುತ್ತೆ. ಅದಕ್ಕಾಗಿ ಇವತ್ತನ ಮಾಡಿಬಿಟ್ರಾಯ್ತಂತ ಎಲ್ಲ ಉಳ್ಳಾಗಡ್ಡಿ ಮತ್ತು ಪಡೋಲ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಕಡ್ಲಿಬೇಳೆ ಚಟ್ನಿಗೆ ಇವತ್ತು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋಣಂತ ಮೆಣಸಿನ್ಕಾಯಿ ಹುರ್ಯಾಕಂತೀನಿ ನೋಡ್ರಿ. ಅಂದ್ರೆ ಹಣ್ಣು ಮೆಣಸಿನ್ಕಾಯಿ ಅಂದರೆ ಕೆಂಪು ಮೆಣಸಿನ್ಕಾಯಿನೂ ಹಾಕಿ ಮಾಡ್ಬೋದು, ಈ ರೀತಿ ಹಸಿ ಮೆಣಸಿನ್ಕಾಯಿ ಆದ್ರೂ ಹಾಕಿ ಮಾಡ್ಬೋದು, ಟೇಸ್ಟ್ ಆಗುತ್ತೆ ರೀ.
ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ, ಅದಕ್ಕಾಗಿ ಅದನ್ನೂ ಮೆಣಸಿನ್ಕಾಯಿ ಸ್ವಲ್ಪ ಹುರಿದ್ಬಿಟ್ಟು ಈ ಕಡೆ ಪಡವಲ್ಕಾಯಿ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಪಡವಲ್ಕಾಯಿ ಒಳಗಂತೂ ನೀರಿನ ಅಂಶ ಜಾಸ್ತಿ ಇರುತ್ತೆ, ನೀರೇ ಹಾಕೋದು ಬೇಕಾಗಿಲ್ಲ ರೀ. ಅಂದ್ರೆ ನಾವು ಪಲ್ಯ ಅಷ್ಟೇ ಮಾಡ್ತೀವಿ, ಕೆಲವೊಬ್ಬರು ಸಾಂಬಾರನ್ನು ಮಾಡ್ತಾರಂತ. ಆದರೆ ಪಡವಲ್ಕಾಯಿ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಂಗಿಲ್ಲ ತಿನ್ನಾಕ್ರಿ. ಆದರೆ ಇದು ಈ ಟೈಮ್ದಾಗ ಜಾಸ್ತಿ ಸಿಗೋದು, ಯಾವಾಗಲೂ ಸಿಗಂಗಿಲ್ಲಲ್ಲ. ಹಾಗಾಗಿ ಒಂದು ಎರಡು ಮೂರು ಸಲನೂ ವಾರದ ಅಂದರೆ ತಿಂಗಳದಾಗ ತಿನ್ಬೋದು, ಚಲೋ ಇರುತ್ತೆ ರೀ. ಈ ರೀತಿ ಎಲ್ಲ ಪಲ್ಯ ಮಾಡಿ ಚಪಾತಿ ಸಂಗಟ ರೊಟ್ಟಿ ಸಂಗಟ ತಿಂದಾಗ. ಹೋದ್ಸಲ ನಾನು ಮಾಡಿದಾಗ ಬ್ಯಾಳೆ ಹಾಕಿ ಮಾಡಿದ್ದೆ ರೀ. ಇವತ್ತು ಸಿಂಪಲ್ಲಾಗಿ ಜಾಸ್ತಿ ಇತ್ತಂತ ಬ್ಯಾಳೆ ಹಾಕ್ದೇ ಮಾಡಿದ್ದು. ಇನ್ನು ಕಡಲೆಬೇಳೆ ಚಟ್ನಿ ಮಾಡೋಣ ಅಂತೇಳಿ ಮಿಕ್ಸರ್ ಜಾರಿಗೆ ಅಂದ್ರೆ ಕುಟ್ಟಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಕುಟ್ಟಾಕೆಲ್ಲ ಆಗಂಗಿಲ್ಲ ಮತ್ತು ಕುಟ್ಟು ಕಲ್ನು ಇಲ್ಲ ಅಂತ ನಾನು ಮಿಕ್ಸರ್ ಜಾರಿಗೆ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಲ್ಲ, ಕಡಲೆಬೇಳೆ ನೆನೆಸಿದ್ದು, ಉಪ್ಪು ಮತ್ತು ಹುರಿದಿಟ್ಟಿದ್ದ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು ಮತ್ತೊಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ರೀತಿ ತರಿ ತರಿಯಾಗಿ ರುಬ್ಕೊಂಡ್ಬಿಟ್ಟು ಅದಕ್ಕೆ ಬೇಕಂದ್ರೆ ನೀವು ಹಂಗನ ಉಳ್ಳಾಗಡ್ಡಿ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು. ಇಲ್ಲಾಂದರೆ ಈ ರೀತಿ ನಂತರ ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಹುರಿದ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ನನಗೆ ಈ ರೀತಿ ಇಷ್ಟ ಆಗುತ್ತೆ, ಉಳ್ಳಾಗಡ್ಡಿ ಹಂಗೆ ಹಾಕೋಕ್ಕಿಂತ ಸ್ವಲ್ಪ ಹುರಿದು ಹಾಕಿಬಿಟ್ರೆ. ಹಾಗಾಗಿ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಇಂಗು ಮತ್ತು ಕಟ್ ಮಾಡಿದ್ದು ಒಂದೆರಡು ಉಳ್ಳಾಗಡ್ಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಕೆಳಗಿಳಿಸ್ಕೊಂಡು ಇದೇನು ಚಟ್ನಿ ರುಬ್ಬಿಟ್ಟಿರ್ತೀವಲ್ಲ ರೀ, ಅದನ್ನ ಚಟ್ನಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿ ಕಡಲೆಬೇಳೆ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಈ ರೀತಿನೂ ಮಾಡ್ಬೋದು. ಮತ್ತು ಕೆಂಪು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಅದು ನಾವು ಕೆಂಪು ಖಾರ ಅಂತೀವಿ, ಆ ರೀತಿನೂ ಮಾಡಿಬಿಟ್ಟು ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಕಡಲೆಬೇಳೆ ದಪ್ಪ ದಪ್ಪಾಗಿ ಕುಟ್ಬಿಟ್ರೆ ಆಯಿತು, ಅದನ್ನೂ ಟೇಸ್ಟ್ ಆಗುತ್ತೆ ಕುಟ್ಟು ಕಲ್ಲೊಳಗೆ ರೀ. ಅಂದರೆ ಬೇರೆ ಬೇರೆ ರೀತಿ ಮಾಡ್ತಾರೆ, ನಾನು ಇವತ್ತು ಈ ರೀತಿ ಮಾಡಿದ ಅಷ್ಟೇ ರೀ. ಈಗ ಚಟ್ನಿನೂ ರೆಡಿ ಆಯಿತು. ಇನ್ನೇನು ಕೆಲಸ ರೀ, ರೊಟ್ಟಿ ಮಾಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಎಲ್ಲ ಮಾಡೋದು ಅಷ್ಟೇ ರೀ, ರೊಟ್ಟಿ ಮಾಡೋದು ಅಷ್ಟೇ. ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಇನ್ನು ಹಿಟ್ಟೆಲ್ಲ ಕಲಿಸ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಹಿಟ್ಟು ಇಷ್ಟೇ ಇತ್ತು, ಅಂದ್ರೆ ಮನೆಯೇ ಬೀಸ್ಕೊಂಬರ್ಬೇಕಿತ್ತು, ಖಾಲಿ ಎಲ್ಲ ಆದಮೇಲೆ ಬೀಸ್ಕೊಂಬಂದ್ರೆ ಆಯಿತು. ಅಂದ್ರೆ ಭಾಳ ದಿವಸ ಇಡೋದಾಗ್ಬಿಡುತ್ತಲ್ರಿ. ಹಾಗಾಗಿ ಅಂದ್ರೆ ನಾವು 2 ಅಥವಾ 3 ಸಲಿಗೆ ಬೀಸ್ಬಿಟ್ರೆ 1.5-2 ತಿಂಗಳ ತನಕ ಬರುತ್ತೆ. ಹಾಗಾಗಿ ಖಾಲಿ ಎಲ್ಲ ಆದಮೇಲೆ ಬೀಸ್ಕೊಂಬಂದ್ರೆ ಆಯ್ತು ಅಂತೇಳಿ ಇವತ್ತು ಖಾಲಿ ಆಗಿತ್ತು. ಇನ್ನು ಜೋಳನೂ ಬೀಸ್ಕೊಂಡು ಬರಬೇಕು. ಮತ್ತು ಮಳೆನೂ ಸ್ಟಾರ್ಟ್ ಆಗ್ಬಿಟ್ಟು ನೋಡ್ರಿ. ಅಂದರೆ ನಾನು ಹಿಟ್ಟು ಕಲ್ಸಾಕತ್ತಿದ್ದೆ, ಸಡನ್ನಾಗಿ ಒಮ್ಮೆ ಫುಲ್ ಜೋರು ಮಳೆ ಬಂದುಬಿಟ್ಟು ಅರ್ಬಿ ಅಂತೂ ಇನ್ನೂ ಈ ಕಡೆ ಪೂರ್ತಿ ಒಣಗಿಲ್ನೂ ಪೂರ್ತಿ ಹಸಿನೂ ಇಲ್ಲ. ಬೆಳಗ್ಗೆನೇ ತೊಳೆದು ಹಾಕಿದ್ದೆ ಖರೆ, ಆದ್ರೆ ಮತ್ತು ಹಂಗೆ ಬಿಟ್ಬಿಟ್ರೆ ಎಲ್ಲ ಹಸಿ ಆಗ್ಬಿಟ್ಟು ಇನ್ನಷ್ಟು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಾವ್ರಿ. ಹಾಗಾಗಿ ಒಳಗಡೆ ತಂದುಬಿಟ್ಟು ಅಲ್ಲಿಷ್ಟು ಇಲ್ಲಿಷ್ಟು ಒಣಹಾಕೋದು ಹಣೆ ಬರ ನೋಡ್ರಿ. ಅಂದ್ರೆ ಮಳೆಗಾಲದಾಗ ಅದೇ ರೀತಿ ಎಲ್ಲರದು ಕಾಮನ್, ನಮ್ದು ಅಷ್ಟೇ ಅಂತಿಲ್ಲ. ಫುಲ್ ಒಮ್ಮೆ ಜೋರು ಮಳೆ ಬಂದುಬಿಡ್ತಲ್ಲ, ಒಂದು ತಾಸಂತೂ ಬಿಟ್ಟೇ ಇಲ್ರಿ. ನಾನು ಒಬ್ಬಾಕನೇ ಇದ್ದೆ ಮನ್ಯಾಗ, ಬ್ಯಾಸ್ರನೂ ಅಂತ ಅನ್ಸಾಕತ್ತಿತ್ತು, ಮತ್ತು ಈ ಕಡೆ ಹಶುನೂ ಆಗಿತ್ತು. ಅಡುಗೆ ಅಂತೂ ಮಾಡಲೇಬೇಕಲ್ಲ, ಹಾಗಾಗಿ ಒತ್ತಾಟೆ ರೊಟ್ಟಿ ಮಾಡಿಬಿಟ್ಟು ಉಂಡ್ರಾಯ್ತಂತ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ರೊಟ್ಟಿ ತಿನ್ನಕ್ಕೆ ಎಷ್ಟು ಇಷ್ಟನೋ ಮಾಡೋಕೆ ಅಷ್ಟು ಕಷ್ಟ ಅಂತ ಅನ್ಸುತ್ತೆ. ಮತ್ತು ರೊಟ್ಟಿ ಆದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋದು ಒಂದು ದೊಡ್ಡ ಕೆಲಸ ರೀ. ಯಾಕಂದರೆ ಚಪಾತಿ ಮಾಡಬೇಕಾದ್ರೆ ಅಷ್ಟೊಂದು ಗ್ಯಾಸ್ ಕಟ್ಟಿ ಎಲ್ಲ ಹೊಲಸಾಗಿರಲ್ಲ, ಆದರೆ ರೊಟ್ಟಿ ಮಾಡಬೇಕಾದ್ರೆ ಜಾಸ್ತಿ ಆ ಕಡೆ ಈ ಕಡೆ ಎಲ್ಲ ಹಿಟ್ಟು ಸಿಡಿಯುತ್ತಲ್ರಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತು ಈ ರೀತಿ ಲಟ್ಟಿಸಿ ರೊಟ್ಟಿ ಮಾಡೋದ್ರಿಂದ ಸ್ವಲ್ಪ ಹಿಟ್ಟು ಆ ಕಡೆ ಈ ಕಡೆ ಸಿಡಿಯೋದು ಸ್ವಲ್ಪ ಕಮ್ಮಿ ಆಗುತ್ತೆ ನೋಡಿರಿ. ಅಂದರೆ ನಾನು ಫಸ್ಟೆಲ್ಲ ಬಡ್ದನ ಮಾಡ್ತಿದ್ದೆ, ಇತ್ತೀಚೆಗೆ ನಾನು ಕಲಿತು ಒಂದು 2-3 ತಿಂಗಳು ಅಷ್ಟೇ ಆಯ್ತು ಅನ್ಸುತ್ತೆ. ಸ್ವಲ್ಪ ರೊಟ್ಟಿ ಬಡಿದ್ಬಿಟ್ಟು ಆಮೇಲೆ ಲಟ್ಟಿಸ್ಬಿಟ್ಟು ಮಾಡ್ತೀನಿ. ಸ್ವಲ್ಪ ನನಗೆ ಇಷ್ಟ ಆಗುತ್ತೆ ಈ ರೀತಿ ಮಾಡೋದು, ಸ್ವಲ್ಪ ಕಷ್ಟನೂ ಕಮ್ಮಿ ಆಗುತ್ತೆ ಅಂತೇಳಿ ನಾನು ಬೆಲ್ಲುನ್ಗ್ಲೆ ಲಟ್ಟಿಸ್ಬಿಟ್ಟನೆ ಮಾಡ್ಕೊಳಕತ್ತಿದ್ದೆ ಇತ್ತೀಚೆಗೆ ರೀ. ಅಂದ್ರೆ ಪೂರ್ತಿ ಲಟ್ಸಕ್ಕೆ ಹೋಗಂಗಿಲ್ಲ, ಸ್ವಲ್ಪ ಕೈಲೇ ತಟ್ಬಿಟ್ಟು ಆಮೇಲೆ ಲಟ್ಟಿಸ್ಕೊತೀನಿ ಚಪಾತಿ ಥರ ರೀ. ಅಂದ್ರೆ ಸ್ವಲ್ಪ ಜಿಗಿಟ್ ಹಾಕ್ಬಿಟ್ಟನೆ ರೊಟ್ಟಿ ಹಿಟ್ಟು ಕಲಸ್ಕೋಬೇಕು, ಆವಾಗ ಸರಿಯಾಗಿ ಬರ್ತಾವೆ. ಫೈನಲಿ ರೊಟ್ಟಿ ಎಲ್ಲ ಮಾಡಿ ಮುಗಿಸ್ದೆ ನೋಡಿರಿ. ಸ್ವಲ್ಪ ಮುಟ್ಗಿನೂ ತಿನ್ನಂಗಾಗಿತ್ತಂತೆ, ಸಣ್ಣದು ಒಂದೇ ರೊಟ್ಟಿ ಮಾಡ್ಕೊಂಡ್ಬಿಟ್ಟು ಅದನ್ನ ಮುಟ್ಗಿ ಮಾಡ್ಕೊಂಡು ಪ್ಲೇಟೆಲ್ಲ ಹಚ್ಕೊಂಡ್ಬಿಟ್ಟು ಉಣ್ಣಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬರ್ರಿ ಊಟ ಮಾಡೋನು. ಹೊರಗಡೆ ಗುಬ್ಬಚ್ಚಿ ನೋಡ್ರಿ ಎಷ್ಟು ಮಳೆ ಬರಾಕತೈತಿ, ಪಾಪ ಅಕ್ಕಿ ತಿನ್ನಾಕತ್ತಿದ್ದು. ಮತ್ತು ಅವಕ್ಕೂ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ರೊಟ್ಟಿನೂ ತಿಂತಾವ್ರಿ ಇಷ್ಟಪಟ್ಟು. ನಾನು ಭಾಳ ಸಲ ಹಾಕಿದ್ದೀನಿ ರೊಟ್ಟಿ ಮತ್ತು ಚಪಾತಿನೂ ಹಾಕಿಬಿಟ್ರೆ ಒಂದು ನಾಲ್ಕೈದು ಗುಬ್ಬಚ್ಚಿ ಕೂಡ್ಬಿಟ್ಟು ಅಷ್ಟು ತಿಂತಿರ್ತಾವೆ, ನೋಡಾಕ ಖುಷಿ ಆಗುತ್ತೆ ರೀ. ಹಾಗಾಗಿ ಊಟ ಮಾಡಾಕತ್ತಿದ್ದಿಲ್ಲ, ಸ್ವಲ್ಪ ರೊಟ್ಟಿನೂ ಮುರಿದ್ಬಿಟ್ಟು ಹಾಕಿದೆ, ಹಂಗೆ ಗುಬ್ಬಚ್ಚಿನೂ ಬಂದ್ಬಿಟ್ಟು ತಿನ್ನಾಕಂತಿದ್ದು. ನನಗೂ ಖುಷಿ ಆಗುತ್ತೆ ರೀ ಈ ರೀತಿ ಎಲ್ಲ ನೋಡಿದಾಗ ಗುಬ್ಬಚ್ಚಿ. ಊಟ ಎಲ್ಲ ಮುಗಿಸ್ದೆ ನೋಡ್ರಿ. ಟೈಮ್ನು 5 ಗಂಟೆ ಆಗಿತ್ತು. ಆ ತರಕಾರಿ ಎಲ್ಲ ಏನು ತೊಳೆದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ನೀರೆಲ್ಲ ಹೋಗಿದ್ದು. ಹಾಗಾಗಿ ಈ ರೀತಿ ಫ್ರಿಜ್ನೊಳಗೆ ತರಕಾರಿ ಎಲ್ಲ ಜೋಡಿಸ್ಕೊಂತೀನಿ ನೋಡ್ರಿ. ಅಂದರೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ಅಕ್ಕ ನೀವು ಫ್ರಿಜ್ ಒಳಗೆ ತರಕಾರಿ ಯಾವ ರೀತಿ ಇಡ್ತೀರಿ ಹೇಳ್ರಿ ಅಂತ. ನಾವು ನಾರ್ಮಲಾಗಿ ಇದೇ ರೀತಿ ಇಡ್ತೀವಿ ನೋಡ್ರಿ. ಅಂದ್ರೆ ಬಾಕ್ಸ್ ಎಲ್ಲ ತರಿಸ್ಬಿಟ್ಟು ಇಡಂಗಿಲ್ಲ, ಅಂದ್ರೆ ಇಡ್ಬೋದು ಖರೆ, ತರ್ಸಕ್ಕೆ ಹೋಗಿಲ್ಲ ರೀ ಯಾವಾಗಲೂ. ಅಂದ್ರೆ ಭಾಳ ವರ್ಷದಿಂದನೂ ಇದೇ ರೀತಿ ಐತಿ, ಈಗಲೂ ಇದೇ ರೀತಿ ಐತಿ ನೋಡ್ರಿ. ಅಂದ್ರೆ 10 ವರ್ಷದಿಂದನೂ ಇದೇ ರೀತಿ ನಾನು ತರಕಾರಿ ಇಡೋದು, ಇವಾಗಲೂ ಅದೇ ರೀತಿ ರೀ. ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗೈತಿ, ಅಂದ್ರೆ ಅವಶ್ಯಕತೆ ಇಲ್ಲ ಅಂದ್ರೆ ಈ ರೀತಿ ಜೋಡಿಸ್ಕೊಂಡು ಆರಾಮ್ಸರಿ ಯೂಸ್ ಮಾಡ್ಕೋಬೋದು. ಅಂದರೆ ಒಬ್ರು ಕೇಳಿದ್ರಂತ ನಾನು ಇವತ್ತು ಅದನ್ನ ಶೇರ್ ಮಾಡ್ಕೊಂಡಿದ್ದು. ಈಗಿದ್ರೆ ತನೂ ನಾಯಿ ರೊಟ್ಟಿ ಹಾಕಕ್ಕಂತ ನೋಡ್ರಿ, ಅದಕ್ಕೆ ಇಷ್ಟಿಷ್ಟ ತಿನ್ಸಾಕಿ ಖುಷಿ ಆಗುತ್ತೆ. ಹಂಗಾಗಿ ಅದನ್ನ ಕೂತ್ಬಿಟ್ಟು ಈ ರೀತಿ ತಿನ್ಸಾಕತ್ತಿದ್ಲು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.